karma. ಇನ್ನೊಬ್ಬರ ಭಾವನೆಗಳೊಂದಿಗೆ ಎಂದಿಗೂ ಆಟವಾಡಬೇಡಿ. ಕರ್ಮ ನಿಮ್ಮೊಂದಿಗೆ ಆಟವಾಡುತ್ತದೆ. ನನಗೆ ಮಾಡಿರುವ ಮೋಸಕ್ಕೆ ನಾನು ಸುಮ್ಮನಿದ್ದರೂ ಆ ಕರ್ಮ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನು ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನೋಡುವೆ. ಕರ್ಮವು ಯಾವಾಗಲೂ ತನ್ನ ವಿಳಾಸವನ್ನು ಮರೆಯುವುದಿಲ್ಲ. ಸರಿಯಾದ ಸಮಯಕ್ಕೆ ಮತ್ತು ಸೂಕ್ತ ಸ್ಥಳಕ್ಕೆ ಹೋಗಿ ಅದರ ಗುರಿ ಮುಟ್ಟಿಯೇ ತೀರುತ್ತದೆ. ನಿನ್ನ ಶತ್ರುಗಳು ಮೆರೆಯುತ್ತಿದ್ದಾರೆ ಎಂದು ಚಿಂತಿಸಬೇಡ. ಅವರ ಪಾಪದ ಕೊಡ ತುಂಬಿದಾಗ ಬೀದಿಗೆ ಬಿದ್ದೇ ಬೀಳುತ್ತಾರೆ. ಮೆರೆದವರು ಮಣ್ಣಾಗಲೇಬೇಕು, ಉರಿದವರು ಸುಟ್ಟು ಬೂದಿಯಾಗಲೇಬೇಕು. ನಿನಗಾದ ಅನ್ಯಾಯಕ್ಕೆ ಬೆಲೆ ಸಿಗಲೇಬೇಕು. ಸಮಯವನ್ನು ಬಲವಾಗಿ ನಂಬು. ಕರ್ಮದ ಏಟು ತುಂಬ ಭಯಂಕರವಾಗಿ ಇರುತ್ತದೆ. ನಮ್ಮ ಸಂಗ್ರಹವಾದ ಪುಣ್ಯ ಯಾವಾಗ ಮುಗಿದು ಹೋಗುತ್ತದೆ ಎಂದು ನಮಗೇ ತಿಳಿದಿರುವುದಿಲ್ಲ. ಪುಣ್ಯ ಮುಗಿದ ನಂತರ ಸಮರ್ಥರಾಜನು ಭಿಕ್ಷೆ ಬೇಡಬೇಕಾಗುತ್ತದೆ. ಆದ್ದರಿಂದ ಯಾರೊಂದಿಗಾದರೂ ಮೋಸ, ಕಪಟ, ವಂಚನೆ ಮಾಡಿ ಯಾರ ಆತ್ಮವನ್ನೂ ಮೋಸ ಮಾಡಬೇಡಿ. ಜನರು ತಮ್ಮ ತಪ್ಪುಗಳಿಂದ ಓಡಿ ಹೋಗಬಹುದು, ಆದರೆ ಅವರ ಭಯದಿಂದ ಅಲ್ಲ. ಅವರ ನಾಟಕದೊಂದಿಗೆ ಆಡಬಹುದು, ಆದರೆ ಕರ್ಮದೊಂದಿಗಲ್ಲ. ನಾಟಕದ ಬದುಕನ್ನು ಸೃಷ್ಟಿಸಿಕೊಡುವವರಿಗೆ ಕರ್ಮ ಪಾಠ ಕಲಿಸುವುದು. ಕರ್ಮ ಹೇಳುತ್ತದೆ, ಯಾರನ್ನೂ ಕೀಳಾಗಿ ನೋಡಬೇಡ ಎಂದು. ಯಾರಿಗೆ ಗೊತ್ತು, ನೀನು ಇಂದು ತುಳಿದ ಹಾಳೆಯೇ ಮುಂದೊಂದು ದಿನ ಗಾಳಿಪಟವಾಗಿ ಹಾರಾಡಬಹುದು. ಹಿಂದೆ ಅಪ್ಪ ಮಾಡಿದ ಪಾಪ ಮಕ್ಕಳಿಗೆ ಬರುತ್ತಿತ್ತಂತೆ. ಆದರೆ ಈಗ ಹಾಗಲ್ಲ. ಯಾರು ಮಾಡಿದ ಕರ್ಮ ಅವರೇ ಅನುಭವಿಸಬೇಕು. ಕರ್ಮ ಹೇಗೆಂದರೆ, ನೀವು ಒಬ್ಬರಿಗೆ ಏನನ್ನು ಕೊಡುತ್ತೀರೋ ಅದನ್ನೇ ನಿಮಗೆ ವಾಪಸ್ಸು ಕೊಡುತ್ತದೆ. ಕರ್ಮ ಹೇಳುತ್ತದೆ, ಇವತ್ತು ನೀನು ಏನು ಮಾಡುತ್ತಿದ್ದೀಯೋ, ಏನು ಕೊಡುತ್ತಿದ್ದೀಯೋ ಅದನ್ನೇ ಮುಂದೊಂದು ದಿನ ನಾನು ನಿನಗೆ ತಿರುಗಿಸುತ್ತೇನೆ. ಸೇಡು ತೀರಿಸಿಕೊಳ್ಳಲು ಒದ್ದಾಡಬೇಡಿ. ಕರ್ಮಕ್ಕೆ ಆ ಅವಕಾಶವನ್ನು ಕೊಡಿ. ನೀನು ಒಬ್ಬರಿಗೆ ಏನನ್ನು ಬಯಸುತ್ತೀಯೋ ಅದನ್ನೇ ನಿನಗೆ ಕೊಡಲು ಕರ್ಮ ತಯಾರಾಗಿರುತ್ತೆ. ಬಯಸೋದಾದ್ರೆ ಒಳ್ಳೆಯದನ್ನೇ ಬಯಸು. ಕರ್ಮ ಹೇಳುತ್ತೆ, ಸರಿಯಾದ ಸಮಯದಲ್ಲಿ ನಿಮ್ಮ ಮನಸ್ತಾಪವನ್ನು ಸರಿಪಡಿಸಿಕೊಳ್ಳದೆ ಹೋದರೆ ಅದೇ ಮುಂದೆ ನಿಮ್ಮ ಸಂಬಂಧದ ಬಿರುಕಿಗೆ ಕಾರಣವಾಗುತ್ತದೆ.
ಅಧರ್ಮದಿಂದ ಶತ್ರು ಹಲವು ಬಾರಿ ಗೆಲ್ಲಬಹುದು, ಆದರೆ ಕರ್ಮ ಎದುರಾಗುವ ವೇಳೆ ಧರ್ಮ ಅವನನ್ನು ಸುಡಲು ಪ್ರಾರಂಭಿಸುತ್ತದೆ. ಅವನ ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಯಾರು ಸಮಯ ಸಾಧಕರಾಗಿ ಒಬ್ಬ ವ್ಯಕ್ತಿಯನ್ನು ಮೋಸ ಮಾಡುತ್ತಾರೋ ಅವರ ಮೋಸಕ್ಕೆ ಸಮಯವೇ ಒಂದು ದಿನ ಅವರಿಗೆ ತಕ್ಕ ಪಾಠ ಕಲಿಸುತ್ತೆ. ಕರ್ಮ ಎನ್ನುವುದು ರಬ್ಬರ್ ಬ್ಯಾಂಡ್ ಹಾಗೆ, ಯಾರು ಶುರು ಮಾಡುತ್ತಾರೋ ಅವರಿಗೆ ಕೊನೆಗೆ ಏಟು ಬೀಳುತ್ತದೆ. ಇನ್ನೊಬ್ಬರಿಗೆ ಒಳ್ಳೆಯದು ಬಯಸದೇ ಇರೋ ಮನಸ್ಸುಗಳಿಗೆ ನೀವು ಪಾಪವನ್ನು ಕಳೆಯಲು ಹತ್ತಾರು ದೇವಸ್ಥಾನಗಳಿಗೆ ಸುತ್ತಾಡಿದರೂ ಏನು ಫಲ? ನೀವು ಮಾಡಿರುವ ಕರ್ಮದ ಫಲ ನಿಮ್ಮ ಬೆನ್ನತ್ತಿಯೇ ಇರುತ್ತೆ. ಕರ್ಮ ಹೇಳುತ್ತದೆ, ಕಾರಣವಿಲ್ಲದೆ ಯಾರನ್ನೂ ಸುಮ್ಮನೆ ಕೆಣಕಬೇಡ. ಅದರಂತೆ ಹಾಗೆಯೇ ಕಾರಣವಿಲ್ಲದೆ ನಿನ್ನನ್ನು ಕೆಣಕಿದರೆ ಎಂದಿಗೂ ಕರುಣೆ ತೋರಿಸಬೇಡ. ಕರ್ಮದಿಂದ ಭಗವಾನ್ ಶ್ರೀಕೃಷ್ಣನೇ ತಪ್ಪಿಸಿಕೊಳ್ಳಲಾಗಲಿಲ್ಲ, ಇನ್ನು ಕರ್ಮದ ಎದುರು ನಾವ್ಯಾವ ಲೆಕ್ಕ? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ.